ವಿಜಯನಗರ ಜಿಲ್ಲೆಯ ಹಂಪಿಯಲ್ಲಿರುವ ರೈತರ ಜೀವನಾಡಿಯಾಗಿರುವ ತುಂಗಭದ್ರಾ ನದಿ ತುಂಬಿ ಹರಿಯುತ್ತಿದ್ದು, ರಾಜ್ಯ ಬಿಜೆಪಿ ಯುವ ಮೋರ್ಚಾ ಕೋಶಾಧಿಕಾರಿ ಸಿದ್ದಾರ್ಥ ಸಿಂಗ್ ನೇತೃತ್ವದಲ್ಲಿ ತುಂಗಭದ್ರಾ ನದಿಗೆ ಇಂದು ನೂರ ಎಂಟು ಬಾಗಿನ ಅರ್ಪಿಸಲಾಯಿತು. ಬಾಗಿನ ಸಮರ್ಪಣೆಗಾಗಿ ಹಂಪಿ ನದಿ ತೀರದ ಸ್ನಾನ ಘಟ್ಟದಲ್ಲಿ ಮಂಟಪ ರಚಿಸಲಾಗಿತ್ತು. ಪಕ್ಷದ ಸ್ಥಳೀಯ ಮುಖಂಡರು, ಮಹಿಳೆಯರು, ರೈತರು, ಮಾಜಿ ಸೈನಿಕರು ಪಾಲ್ಗೊಂಡಿದ್ದರು. ಇದಕ್ಕೂ ಮುನ್ನ ಹಂಪಿ ವಿರೂಪಾಕ್ಷ ದೇವಾಲಯದಲ್ಲಿ ವಿಶೇಷ ಪೂಜೆ ಸಲ್ಲಿಸಿ ಮರದ ಬಾಗಿನಗಳನ್ನು ಮೆರವಣಿಗೆ ಮೂಲಕ ತರಲಾಯಿತು. ಬಳಿಕ ಸಿದ್ದಾರ್ಥ ಸಿಂಗ್, ತುಂಗಭದ್ರಾ ನದಿ ಉಕ್ಕಿ ಹರಿಯುತ್ತಿದ್ದು, ಈ ಭಾಗದ ರೈತರಿಗೆ ಸಂತಸವಾಗಿದೆ.
ಪವಿತ್ರವಾದಂಥದ್ದು, ಶ್ರೇಷ್ಠವಾದಂಥ
ದಕ್ಷಿಣ ಕಾಶಿ ಎಂದು ಹೆಸರುವಾಸಿಯಾಗಿರುವ ಹಂಪಿಯಲ್ಲಿ ರೈತರ ಜತೆ ಸೇರಿ ನದಿಗೆ ಬಾಗಿನ ಅರ್ಪಿಸಲಾಗಿದೆ. ನದಿಯಲ್ಲಿ ನೀರು ಸದಾ ಹೀಗೆ ನೀರು ಹರಿಯಲಿ, ರೈತರು ನೆಮ್ಮದಿಯಾಗಿರಲಿ ಎಂದು ಆಶಿಸಿದರು.
ಪ್ರಕೃತಿಯ ಪ್ರಭಾವ ಹಾಗೂ ಪ್ರಕೃತಿಯ ಆಶೀರ್ವಾದ ನಮ್ಮೆಲ್ಲರ ಮೇಲೆ ಇರಲಿ ಅನ್ನೋ ಒಂದು ಉದ್ದೇಶದಿಂದ ರೈತರಿಗೆ ಒಳ್ಳೆ ಮಳೆ ಬೆಳೆ ಆಗಲಿ ಅಂತ ಹೇಳಿ ನೂರ ಎಂಟು ಬಾಗಿನಗಳನ್ನು ತಾಯಿ ತುಂಗೆಗೆ ಇವತ್ತು ಸಮರ್ಪಣೆ ಮಾಡಿದ್ದೀವಿ.